ಎಲ್ಲರಿಗೂ ನಮಸ್ಕಾರ. ಇಂದಿನ ನಗೆಗುಳಿಗೆಯ ವಿಷಯ ಡಬಲ್ ಇಂಜಿನ್ ಮಹಿಮೆ. ಅಣ್ಣ, ದೇಶದ ರಾಜಧಾನಿ ದಿಲ್ಲಿ ಒಳಗೆ ಇನ್ಮ್ಯಾಗೆ ಬಡವರೇ ಇರಂಗಿಲ್ಲ, ಎಲ್ಲರೂ ಮಧ್ಯಮ ವರ್ಗಕ್ಕೆ ಅಪ್ಗ್ರೇಡ್ ಆಯ್ತಾರೆ. ಶಿವನೇ ಶಂಭುಲಿಂಗ. ಅಲ್ಲಗಲ್ಲ, ಅದೇನು ಕಂಪ್ಯೂಟರ್ ಸಾಫ್ಟ್ವೇರು ಅಪ್ಡೇಟ್ ಆದಂಗೆ ಸುಲಭೇನ? ಅದಕ್ಕಿಂತ ಸುಲಭ ಕಣಣ್ಣ. ದಿಲ್ಲಿ ರಸ್ತೆ ಒಳಗೆ ಈಗ ಡಬಲ್ ಇಂಜಿನ್ ಕಾರ್ ಓಡ್ತದೆ. ಅಲ್ಲಿಗೆ ಮಹಿಳೆಯರಿಗೆ ತಿಂಗಳಿಗೆ 2,500 ರೂಪಾಯಿ, 500 ರೂಪಾಯಿ ಸಿಲಿಂಡ್ರ್ ಸಬ್ಸಿಡಿ, ಇನ್ಸೂರೆನ್ಸು, ಆರೋಗ್ಯ ಸೌಲಭ್ಯ, ಇನ್ನೂ ಏನೇನೋ ಕೊಡ್ತೀವಿ ಅಂತ ಕಮಲಕ್ಕನ ಕಡೆಯವರು ಹೇಳವ್ರೆ. ಅಲ್ಲಗೆಲೆ, ಕರ್ನಾಟಕದೊಳಗೆ ಮಹಿಳೆಯರಿಗೆ 2,000 ರೂಪಾಯಿ ಕೊಡೋದ್ರಿಂದ ಎಲ್ಲರೂ ಸೋಮಾರಿ ಆಗ್ಯಾರ, ಖಜಾನೆ ಖಾಲಿ ಆಗೈತೆ ಅಂತ ಕಮಲಕ್ಕನ ಮನೆಯವರು ಬೈದಾಡ್ತಾವ್ರೆ. ಅಲ್ಲಿ ಇಷ್ಟೆಲ್ಲ ಪುಕ್ಸಟ್ಟೆ ಕೊಟ್ಟರೆ ಖಜಾನೆ ಖಾಲಿ ಆಗೋದಿಲ್ವೇನಲೈ? ಅಣ್ಣೋ, ಅದು ರಾಜಧಾನಿ. ವಿದೇಶದಿಂದ ಬಂದವರು ಮೊದಲು ಅಲ್ಲಿ ಬರ್ತಾರಲ್ಲ, ನಮ್ಮ ಮಹಿಳೆಯರು ಎಷ್ಟು ಸಬಲ ಆಗವ್ರೆ ಅಂತ ನೋಡ್ತಾರೆ. ಹಿಂಗಾಗಿ ಅಲ್ಲಿ ಬಡವರನ್ನು ಮಧ್ಯಮ ವರ್ಗಕ್ಕೆ ತೆರಿಗೆ ವಿನಾಯಿತಿ ನೀಡಿ ಮಧ್ಯಮ ವರ್ಗದವರನ್ನು ಇನ್ನೂ ಮ್ಯಾಲೆ ಅಪ್ಗ್ರೇಡ್ ಮಾಡ್ತಾವ್ರೆ. ಅಲ್ಲಕ್ಕೆಲ್ಲ ಹರಿಯಾಣದೊಳಗೆ ಡಬಲ್ ಇಂಜಿನ್ ಐತಿ, ಹಂಗಾರೆ ಅಲ್ಲಿ ಕೃಷಿ ತ್ಯಾಜ್ಯ ಸುಡೋದು ನಿಲ್ಲಿಸಿ ದಿಲ್ಲಿ ಮಾಲಿನ್ಯ ಕಡಿಮೆ ಮಾಡ್ಬೋದು ಕೆಲ. ಹ್ಞೂ ಕಣಣ್ಣ, ದಿಲ್ಲಿಗೆ ಮಾಲಿನ್ಯದ ಗಾಳಿ ಪಂಜಾಬ್ನಿಂದ ಬರುತ್ತಂತೆ. ಪಂಜಾಬ್ನೊಳಗೂ ಡಬಲ್ ಇಂಜಿನ್ ತಂದರೆ ಮಾತ್ರ ದಿಲ್ಲಿ ಸ್ವಚ್ಛ ಆಗುತ್ತಂತೆ, ಸ್ವಚ್ಛ ಗಾಳಿ ಬರ್ತದಂತೆ ಕಣಣ್ಣ. ಸರಿಯಪ್ಪ, ಉತ್ತರ ಪ್ರದೇಶದೊಳಗೂ ಡಬಲ್ ಇಂಜಿನ್ ಐತಿ. ಪ್ರಯಾಗ್ರಾಜ್ನಲ್ಲಿ ವಿಪರೀತ ಜನ ಸೇರಿರೋದ್ರಿಂದ ಪ್ರತಿದಿನ ಸರಿಸುಮಾರು 13 ಕೋಟಿ ಲೀಟರ್ ಚರಂಡಿ ನೀರು ನೇರವಾಗಿ ಗಂಗೆಗೆ ಸೇರಿತೈತಿ. ಅದನ್ನು ಕ್ಲೀನ್ ಮಾಡೋರು ಯಾರಲ್ಲ? ಕೇಳಿದ್ದಕ್ಕೆ ಧನ್ಯವಾದಗಳು. ಇದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ, ಯಾರನ್ನೂ ನಿಂದಿಸಲು ಅಲ್ಲ. ಕೇಳಿದ್ದಕ್ಕೆ ಧನ್ಯವಾದಗಳು. ಶೇರ್ಮಾಡಿ, ಲೈಕ್ ಮಾಡಿ, ನಗ್ತಾ ಇರಿ. ನಮಸ್ತೆ.